ಈ ಕಡೆ ಬಂದು ಬಹಳ ಸಂತೋಷ ನಮಗೆ. ಕಾರಣ ಏನು ಅಂತಂದ್ರೆ, ಮಾತೆಯರು ತಾವೆಲ್ಲ ಈ ಧರ್ಮವನ್ನ, ದೇಶವನ್ನ, ಕುಟುಂಬವನ್ನ ರಕ್ಷಣೆ ಮಾಡುವಂಥ ಯಾವ್ದಾದ್ರು ಮೊದಲನೇ ಆಯುಧ ಇದ್ರೆ ಅದು ತಾಯಿ, ಅದು ಮಾತೆ ಅಂತ ಹೇಳಿ. ಶಸ್ತ್ರವನ್ನ ತಗೊಂಡು ಯುದ್ಧ ಮಾಡೋರು ಅದು ಬೇರೆ ವಿಧಾನ, ಅದು ರಕ್ತ ಚೆಲ್ಲುತ್ತೆ, ಪ್ರಾಣ ಹೋಗುತ್ತೆ. ಆದರೆ ರಕ್ತ ಚೆಲ್ಲದ ಹಾಗೆ, ಪ್ರಾಣ ಹೋಗದ ಹಾಗೆ ಮನಸ್ಸನ್ನೇ ಆಯುಧವನ್ನಾಗಿ ಮಾಡಿಕೊಂಡು ದೇಶಾಭಿಮಾನವನ್ನು ಹುಟ್ಟಾಕೋದಿದೆಯಲ್ಲ, ಅದು ಅತ್ಯಂತ ಮಹತ್ವವಾಗಿರುವಂತ, ಅದು ತಾಯಿಯಿಂದ ಪ್ರಾರಂಭ ಆಗಬೇಕು ಅಂತ ಹೇಳಿ. ಧರ್ಮ ಎಲ್ಲಿಂದ ಪ್ರಾರಂಭ ಆಗಬೇಕು? ಧರ್ಮ ಎಲ್ಲಿಂದ ಗಟ್ಟಿಗೊಳ್ಳಬೇಕು? ಅದು ತಾಯಿಯಿಂದ ಗಟ್ಟಿಗೊಳ್ಳಬೇಕು. ಈ ದೇಶದಲ್ಲಿ ಮಹಾತ್ಮರು ಭಗತ್ ಸಿಂಗ್ ಅಂತವರು, ಸ್ವಾಮಿ ವಿವೇಕಾನಂದರಂಥವರು ಆಗಿ ಹೋದ್ರು. ಆ ಸ್ವಾಮಿ ವಿವೇಕಾನಂದರು, ಭಗತ್ ಸಿಂಗ್ ಅವರು ದೇಶಕ್ಕೆ ಪ್ರಾಣತ್ಯಾಗ ಮಾಡಿದಂಥ ಸಾವಿರಾರು ಯೋಧರು ತಾಯಿಯಿಂದ ಬಂದಂಥವ್ರು, ತಾಯಿಯ ಮೊದಲ ಸಂಸ್ಕಾರವನ್ನು ಕೊಟ್ಟಂಥವ್ರು ತಾಯಿ. ಅಂಥ ತಾಯಂದ್ರಿ ಭಾರತ ದೇಶಕ್ಕೆ ಬಹಳ ಅವಶ್ಯಕತೆ ಇದೆ. ಯಾಕೆ ನಾವು ಭಾರತವನ್ನ ಮಾತೆ ಅಂತ ಗುರುತಿಸ್ತೇವೆ, ಭಾರತವನ್ನ ತಾಯಿ ಅಂತ ಹೇಳಿ ಮಾತೃದೇವದಿಂದ ಪೂಜಿಸ್ತೇವೆ. ನಾವು ಪೂಜೆ ಮಾಡಿದಿರಿ, ಬಹಳ ಸಂತೋಷ ಆಯಿತು. ನಮ್ಮ ಭಾರತೀಯ ಸಂಸ್ಕೃತಿ ಅದನ್ನೇ ಹೇಳುತ್ತೆ, ಪ್ರತಿಯೊಂದನ್ನು ದೇವರ ಸ್ವರೂಪದಲ್ಲಿ ನೋಡಬೇಕು ಅಂತ ಹೇಳಿ. ಯಾಕೆ ಅಣು ಅಣುವಿನಲ್ಲೂ ಕೂಡ, ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ದೇವರಿದ್ದಾನೆ. ಆ ದೇವರ ರೂಪ ಈ ಭಾರತಾಂಬೆ, ತಾಯಿಯ ಸ್ವರೂಪ, ತಾಯಿಯ ಕೊಡುವಂತ ಪ್ರೀತಿ, ತಾಯಿ ಕೊಡುವಂತ ಮಮತೆ, ತಾಯಿ ಕೊಡುವಂತ ಸಂಸ್ಕಾರ, ತಾಯಿ ಕೊಡುವಂತ ಮಗುವಿಗೆ ಜನ್ಮ ಅದು ಶ್ರೇಷ್ಠವಾಗಿರಬೇಕು ಅಂತೇಳಿ. ಅಂಥ ಶ್ರೇಷ್ಠವಾದಂಥ ಜನ್ಮ ಒಂದರಿಗೆ ಒಂದು ಸಂಸ್ಕಾರವನ್ನು ಕೊಡುವಂಥ ಸಂಸ್ಥೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಇವತ್ತು ಸಂಸ್ಕಾರ ಬೇಕಾಗುತ್ತೆ. ಅಕ್ಕಿಗೆ ಸಂಸ್ಕಾರ ಕೊಟ್ರೆ ಅನ್ನ ಆಗುತ್ತೆ, ಹತ್ತಿಗೆ ಸಂಸ್ಕಾರ ಕೊಟ್ರೆ ಬಟ್ಟೆ ಆಗುತ್ತೆ, ಕಲ್ಲಿಗೆ ಸಂಸ್ಕಾರ ಕೊಟ್ರೆ ವಿಗ್ರಹ ಆಗುತ್ತೆ. ಆದ್ರೆ ಮನುಷ್ಯನಿಗೆ ಸಂಸ್ಕಾರ ಕೊಟ್ರೆ ಉತ್ತಮ ಮಾನವನಾಗ್ತಾನೆ.
ಆ ಸಂಸ್ಕಾರ ಎಲ್ಲಿಂದ ಬರುತ್ತೆ? ಬಾರಲ್ಲಿ ಕುತ್ಕೊಂಡ್ರೆ ಬರುವುದಿಲ್ಲ, ಮನೆಯಲ್ಲಿ ಕುತ್ಕೊಂಡು ಧಾರಾವಾಹಿ ನೋಡಿದ್ರೆ ಬರೋದಿಲ್ಲ, ಇನ್ನೆಲ್ಲೋ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಬರೋದಿಲ್ಲ. ಆ ಸಂಸ್ಕಾರ ಬರುವಂಥದ್ದು ಇಂಥ ಕೇಂದ್ರಗಳಲ್ಲಿ, ಇಂಥ ಸಂಘಗಳಲ್ಲಿ, ಇಂಥ ಧರ್ಮಸ್ಥಳದ ಕಾರ್ಯಕ್ರಮದಲ್ಲಿ ಮಾತ್ರ ಅನ್ನುವಂಥದ್ದನ್ನು ನಾವು ಇವತ್ತು ಯೋಚನೆ ಮಾಡಬೇಕು. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಅದು ಭಂಗವಯ್ಯ. ಏನು ಚಂದವಾಗಿ ಹೇಳ್ತಾರೆ ಒಂದು ಮಾತನ್ನ. ಸಂಘ ಹೆಂಗಿರ್ಬೇಕು ನಿಮ್ಮದು ಅಂತಂದ್ರೆ, ಸಜ್ಜನರ ಸಂಘ ಅದು ಜೇನನ್ನ ಸವಿದ ಹಂಗಿರ್ಬೇಕು. ನೀವು ಧಾರಾವಾಹಿ ನೋಡ್ತೀರಲ್ಲ, ಅಲ್ಲಿ ಕಣ್ಣೀರ್ ಬರುತ್ತಲ್ಲ, ಧಾರಾವಾಹಿದಲ್ಲಿ ಕಣ್ಣೀರ್ ಹಾಕ್ತಾರಲ್ಲ ತಾಯಂದ್ರು. ನಾನು ಮುಂದೆ ಅಂತ ಬಂದಿದ್ದೀರಾ? ಸಮಾಜಕ್ಕಾಗಿ ನಾನು ಮುಂದೆ ಅಂತ ಬಂದಿದ್ದೀರಾ? ಸ್ವಾರ್ಥವನ್ನ ಬಿಟ್ಟು ಈ ದೇಶಕ್ಕಾಗಿ ನಾನು ಮುಂದೆ ಅಂತ ಹೇಳಿ ಅದರ ಒಬ್ಬರ ಕೈ ಎತ್ತಿದ್ರ? ಕಿತ್ತೂರು ರಾಣಿ ಚೆನ್ನಮ್ಮ ಬದುಕಿದ್ರು. ಈ ದೇಶ ಕಂಡಂತ ಪ್ರಥಮ ಶಿವಾಜಿ, ಶಿವಾಜಿ ತಾಯಿ ಎಂಥ ಸಂಸ್ಕಾರವನ್ನು ಕೊಟ್ಲು ಶಿವಾಜಿಗೆ ಅನ್ನೋದನ್ನ ಒಂದ್ಸಲ ಆ ಕಥೆಯನ್ನ ಓದಿ ತಿಳ್ಕೊಳ್ಳಿ. ಯಾಕೆ ನೀವು ಬರೀ ಮಕ್ಕಳನ್ನ ಹೆತ್ತರೆ ಸಾಕಾಗೋದಿಲ್ಲ, ಮಕ್ಕಳನ್ನ ಹೇಗೆ ಬೆಳೆಸ್ತೇವೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ದೇಶ ಭದ್ರವಾಗಿ ಸಾವಿರಾರು ಸಾವಿರಾರು ವರ್ಷಗಳಿಂದ ಬೆಳ್ಕೊಂಡು ಬಂದಿದೆ. ನನ್ನನ್ನು ನಾನು ಹೇಗೆ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗುತ್ತೆ? ಒಂದು ಕ್ಷಣ ಯೋಚನೆ ಮಾಡಿ. ಹಾಗಾಗಿ ಬಂಧುಗಳೇ, ಯಾವಾಗ ನಾವು ಎಚ್ಚೆತ್ತುಕೊಳ್ಬೇಕು ಅಂತಂದ್ರೆ ಈ ಧರ್ಮಶಾಲೆ, ಧರ್ಮ ಸಂಸ್ಕೃತಿ ಆಗಾಗ ನಿಮಗೆ ಕೇಳ್ತಾನೆ ಇರಬೇಕು. ಈ ಶಬ್ದಗಳು ನಿಮ್ಮನ್ನು ಎಚ್ಚರಿಸಗೊಳಿಸ್ಬೇಕು. ಅವಾಗ ನೀವು, ಯಾಕೆಂದ್ರೆ ನೀವು ದಿನನಿತ್ಯ ನಿಮ್ಮ ಸಂಸಾರದ ಜಂಜಾಟದಲ್ಲಿ ಇರ್ತಾನೆ ಇರ್ತೀರಿ. ಸಂಸಾರವೆಂಬ ಸಂತೆಯ ಮಂದಿ ಕಂಡೆಯ, ಇದನ್ನೆಚ್ಚಿ ಕೆಡಬೇಡ ಸಿರಿ ಎಂಬುದ. ಇದು ಹೆಂಗೆ ಅಂದ್ರೆ ಒಂದು ಸಂತೆ ಇರುತ್ತೆ. ಈಗ ಅರಳಿಯಲ್ಲಿ ಸಂತೆ ಯಾವಾಗ? ಸೋಮವಾರ ಸಂತೆ ಎಷ್ಟೊತ್ತಿರುತ್ತೆ? ಬೆಳಗ್ಗೆ ಸೇರುತ್ತೆ, ಸಂಜೆ ಹೋಗ್ಬಿಡುತ್ತೆ. ಹಂಗೆ ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಅದನ್ನೆಚ್ಚಿ ಕೆಡಬೇಡ. ಬಹಳ ಜನ ನಾವೇನ್ ಮಾಡ್ತೇವೆ, ದೊಡ್ಡ ಮನೆ ಕಟ್ಕೊಂಡ್ರೆ ಸಾಕು. ಬಹಳ ಜನ ಮನೆ ಕಟ್ಟಿಕೊಂಡ್ರಲ್ಲ, ಇವತ್ತು ಮನೆಯಲ್ಲಿರಕ್ಕೆ ಎಷ್ಟು ಜನ ಇದ್ದಾರೆ? ಯಾರಿಲ್ಲ. ವಯಸ್ಸಾದ್ರೆ ಒಬ್ರ ಇಬ್ರು ಇರ್ತೀರಿ, ಮೇಲ್ ಹತ್ತಿದ್ರೆ ತಳ ಕಿಳಕ್ ಬರಕ್ಕಲ್ಲ, ತಳಕ್ ಹತ್ತಿರ ಮ್ಯಾಕ್ ಹತ್ತಕ್ ಬರಕ್ಕಲ್ಲ, ಮಂಡೇನು ಯೋಚನೆ ಮಾಡಿ. ಬಹಳ ಜನ ಇಲ್ಲೆಲ್ಲ ಶ್ರೀಮಂತರಿದ್ದೀರಿ, ಬಹಳ ಜನ ಓದಿಸಿದ್ರಿ ಮಕ್ಕಳನ್ನ, ಈಗ ಅಮೆರಿಕಕ್ಕೆ ಕಳಿಸಿದ್ರಿ. ಕಾಫಿ ತೋಟ ನೋಡ್ಕೊಳ್ಳೋರು ಯಾರು? ಪರರಾಜ್ಯದವರು. ಈಗ ಅವ್ರ ಮೇಲೆ ನಿಮ್ಮ ಮೇಲೆ ಇವತ್ತು ಬಲಾತ್ಕಾರ ನಡೀತಾ ಇದೆ.
ಯಾಕೆ? ಮತ್ತೆ ನಿಮ್ಮನ್ನೇ ನೀವು ರಕ್ಷಣೆಗಳಿಂದ ಅಲ್ಲ. ಪಟ್ಟಣಗಳು ಇವತ್ತು ಅದೊಂಥರ ಬೇರೆ ರೀತಿಯಲ್ಲಿ ಇವತ್ತು ಆಗ್ತಾ ಇದೆ. ನೀವು ಹಳ್ಳಿಯವ್ರು ಯಾರು ಮನೆಗಡೆ ಬಂದ್ರೆ ಕೂರಿಸಿಬಿಟ್ಟು ಊಟ ಮಾಡ್ತೀರಾ, ಕೂತ್ಕೊಳ್ಳಿ ಊಟ ಮಾಡಿ ಅಂತ ಹೇಳುವಂತ ನಿಮ್ಮ ಸ್ವಭಾವ. ಪಟ್ಟಣದಲ್ಲಿರುವಂಥವ್ರು ಕುಕ್ಕರ್ ಎಲ್ಲ ಕೂಗಿದ್ರು ಮತ್ತೆ ಊಟ ಕೂತ್ಕೊಂಡಾರಲ್ಲ ಅಂತ ಹೇಳಿ ಕುಕ್ಕರು ಹಾಫ್ ಮಾಡಿ ಯಾವಾಗ ಹೋಗ್ತೀರಿ ಅಂತ ಕೇಳುವಂತ ಸ್ವಭಾವನೂ ಇವತ್ತಿದೆ. ನಿಮ್ಮಲ್ಲಿ ತಪಾಲಿ ಅಂತ ಏನಂತೀರಿ? ಪಾತ್ರೆನೇ ದೊಡ್ಡದಾಗಿಟ್ಟು ಹಂಡೆ ಅಂತ ಏನಂತೀರಿ? ತಪ್ಲೆ ದೊಡ್ಡದಾಗಿಟ್ಟು ನಾಲ್ಕು ಜನಕ್ಕೆ ಇನ್ನೂ ನಾಲ್ಕು ಜನ ಬರ್ಬೋದೇನೋ ಹಾಕ್ರೆ ಅಕ್ಕಿನ ಅಂತೀರಿ. ಅಲ್ಲಿ ಒಂದ್ ಲೋಟದಲ್ಲಿ ಅರ್ಧ ಮಾಡಿ. ಏನು ಸಂಸ್ಕೃತಿ? ಚಪ್ಪಲಿ ಯಾರು ಹೊರಗಡೆ ಬಿಟ್ಟಿದ್ರೆ ಅವರು ಬ್ಯಾಗ್ ಹಾಕೊಂಡ್ಬರ್ತಾರೆ. ಯಾರು ಚಪ್ಪಲಿ ಇದಾರಲ್ಲ ಅಂತ ಹೇಳಿ ಬ್ಯಾಗ್ ತಂದಿದಾರೋ ಇಲ್ವೋ ಅಂತ ಫಸ್ಟ್ ಚೆಕ್ ಮಾಡ್ತಾರೆ. ಬ್ಯಾಗ್ ತಂದಿದ್ರೆ ಕನ್ಫರ್ಮ್ ಅವ್ನು ಉಳಿತಾನೆ, ಏನಾರ ಮಾಡಿ ಕಳಿಸ್ಬೇಕು ಅಂತ ಹೇಳಿ. ಬ್ಯಾಗ್ ತಂದಿಲ್ಲ ಅಂದ್ರೆ ಸ್ವಲ್ಪ ಖುಷಿ ಪಡ್ತಾರೆ, ಯಾಕಂದ್ರೆ ಈಗಲೇ ಹೋಗಕ್ ಬಂದಾರ ಬಿಡು ಅಂತ ಹೇಳಿ. ಏನು ಸಂಸ್ಕೃತಿ ಅದು? ಅಲ್ಲ, ಹಳ್ಳಿ ಹಳ್ಳಿ ಸಂಸ್ಕೃತಿ. ನಿಮ್ಮ ಹಳ್ಳಿ ಇದೆಯಲ್ಲ ಅದು ಸ್ವರ್ಗ ಅದು. ಯಾಕೆಂದ್ರೆ ಎಲ್ಲದೂ ಪ್ರಕೃತಿ ದತ್ತವಾಗಿದೆ, ಪ್ರಕೃತಿ ನಿಮಗೆ ಕೊಟ್ಟಿದ್ದಾನೆ. ಅದಕ್ಕೆ ತಾಯಂದ್ರೆ ಟೌನನ್ನ ಪಟ್ಟಣನ ನೋಡಿ ನಿಮ್ಮನ್ನ ನೀವು ಹಾಳು ಮಾಡ್ಕೊಳ್ಬಾಡಿ. ನಿಮ್ಮಲ್ಲಿ ಸೌಂದರ್ಯ ಇದೆ, ಪ್ರಕೃತಿ ಸೌಂದರ್ಯ ಇದೆ, ಭಗವಂತನ ಸೌಂದರ್ಯ ಇದೆ. ಭಗವಂತ ನಿಮ್ಗೆಲ್ಲವನ್ನು ಕೊಟ್ಟಿದ್ದಾನೆ. ಸುಮ್ಮನೆ ಆರಾಮಾಗಿ ಕುತ್ಕೊಂಡು ಊಟ ಮಾಡುವಂತ ಅವಕಾಶ ನಿಮಗಿದೆ. ಬೆಂಗಳೂರವ್ರನ್ನ ನೋಡಿ ಎಲ್ಲಿ ನಿಲ್ತಾರೋ ಅಲ್ಲೇ ಒಂದು ಇಡ್ಲಿ, ಯಾವ ಬಸ್ ಸ್ಟ್ಯಾಂಡಲ್ಲಿ ನಿಲ್ತಾರೋ ಅಲ್ಲೇ ಒಂದು ಕಾಫಿ, ಬಸ್ ಸ್ಟ್ಯಾಂಡ್ ಹತ್ಬೇಕಾದ್ರೆ ಒಂದು ಇಡ್ಲಿ ತಿನ್ಕಂತ ಹತ್ಕಂತಾರೆ, ಇಳಿಬೇಕಾದ್ರೆ ಒಂದು ಸುಮ್ಮನೆ ಹಿಂಗೆ ಇಳಿದು ಓಡ್ತಾ ಇರ್ತಾರೆ. ಯಾವಾಗ ಬಂದ್ ಮಲಗ್ತಾರೋ ಯಾವಾಗ ಬಂದ್ ಬಿಡ್ತಾರೋ ಗೊತ್ತಿಲ್ಲ. ಗಂಡ ನೈಟ್ ಡ್ಯೂಟಿ, ಹೆಂಡತಿ ಹಗಲು ಹೋಗ್ತಾಳೆ. ಇಬ್ಬರಿಗೂ ಸಂಬಂಧಗಳಿರೋದಿಲ್ಲ, ಪ್ರೀತಿ ಇರೋದಿಲ್ಲ, ವಿಶ್ವಾಸ ಇರೋದಿಲ್ಲ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇರೋದಿಲ್ಲ. ಅವನು ಇವಳು ಮಾತಾಡ್ಸೋದಿಲ್ಲ, ಇವನು ಅವಳು ಮಾತಾಡ್ಸೋದಿಲ್ಲ. ಏನಾರು ಒಂದು ಸ್ವಲ್ಪ ವ್ಯತ್ಯಾಸ ಆದ್ರೆ ಜಗಳ ಶುರುವಾಗ್ತವೆ, ಕೊನೆಗೆ ಡೈವರ್ಸ್. 1 ಕೋಟಿ ಖರ್ಚು ಮಾಡಿ ಮದುವೆ ಮಾಡಿ 6 ತಿಂಗಳೊಳಗೆ ಡೈವರ್ಸಿಗೆ ಹೋದ್ರೆ ಎಂತ ಸಂಸ್ಕೃತಿ ಅದು? ಅದು ನಮ್ಮ ಸಂಸ್ಕೃತಿನ ಅಲ್ಲ.